ಕೈ ಬಳಿ ಘಲ್ಲೆನ್ನಲು ಎದೆಯು ಝಲ್ದಿದೆ, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. ಕೈ ಬಳಿ ಘಲ್ಲೆನ್ನಲು ಎದೆಯು ಝಲ್ದಿದೆ, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. ಒಂದೇ ಒಂದು ಆಸೆಯು ತೋಳಲಿ ಹೊಳಸಲು.
ಒಂದೇ ಒಂದು ಬಯಕೆಯು ನಿನ್ನ ಮುತ್ತಾಡಲು,
ಹಾ ಹಾ.
ನಿನ್ನ ಮುತ್ತಾಡಲು.
ಹೇ,
ಪ್ರೀತಿಯ ಸವಿ ಮಾತಿಗೆ ಗಿಳಿಯಲಿ ಸೋತೇನು, ಎಂದು ನಿನ್ನಲ್ಲೇ ಬೆರೆತು ಇರಲು ನಾ ಬಂದೆನು. ಪ್ರೀತಿಯ ಸವಿ ಮಾತಿಗೆ ಗಿಳಿಯಲಿ ಸೋತೇನು, ಎಂದು ನಿನ್ನಲ್ಲೇ ಬೆರೆತು ಇರಲು ನಾ ಬಂದೆನು.
ನಾನಿನಗೆ ಎಲ್ಲೆಂದು ನೀನಗೆ, ಎಲ್ಲೆಂದು ನಾನಿನಗೆ ಎಲ್ಲೆಂದು ನೀನಗೆ.
ಒಂದೇ ಒಂದು ಆಸೆಯು ತೋಳಲಿ ಬಯಸಲು,
ಹಾ ಹಾ, ಒಂದೇ ಒಂದು ಬಯಕೆಯು ನಿನ್ನ ಮುತ್ತಾಡಲು, ಒಂದೇ ಒಂದು ಆಸೆಯು ತೋಳಲಿ ಈ ಬಳಸಲು ಒಂದೇ ಒಂದು ಬಯಕೆಯು ನಿನ್ನ ಮುತ್ತಾಡಲು, ನಿನ್ನ ಮುತ್ತಾಡಲು, ನಿನ್ನ ಮುತ್ತಾಡಲು.
ಜಯರಾಮ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜಯರಾಮ್ ಅವರು.
ಅಂಕಲ್ ಲೈವ್ಗೆ ಹೋಗ್ಬಿಟ್ರಾಗ, ಲೈವ್ಗೆ ಹೋಗ್ಬಿಟ್ಟಿರತ್ತಾನೆ ಅಂಕಲ್. ಲೈವಲ್ಲಿ ಹೋಗಿದಿರತ್ತಾನೆ, ಲೈವಲ್ಲಿ ಹೋಗಿದಿರತ್ತಾನೆ.
ಬಾಲಾಜಿನಗರ ಹಾಗೂ
ಲೈವ್ ಹೋಗ್ಯಾರ ಅಂಕಲ್ ಲೈವ್.
ಇತರ ನಮ್ಮ ಜ್ಞಾನ ಭಾರತಿ ವಾರ್ಡಿನ ಸಾಕಷ್ಟು ಮುಖ್ಯಸ್ಥರು ಸಹ ಇವತ್ತು ನಮ್ಮ ಬಾಲಾಜಿನಗರ ನಾಗರಿಕ ಹಿತರಕ್ಷಣಾ ವೇದಿಕೆಯ ವತಿಯಿಂದ 9ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನೋಡಿ ಎಷ್ಟು ಜನ ಬಂದಾರ
ಆ ಪ್ರಯುಕ್ತ ತಮಗೆಲ್ಲ ಚಿರಪರಿಚಿತವಾದಂತಹ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ನಮ್ಮ ರಾಜರಾಜೇಶ್ವರಿ ನಗರದ ಜನಪ್ರಿಯ ಶಾಸಕರಾದಂತಹ ಮುನಿರತ್ನ ಸರ್ ಬಂದಿದ್ದಾರೆ.
ಒಬ್ರಿಲ್ಲ. ಮುನಿರತ್ನ ಅವರು
ಅವರಿಗೆ ತಮ್ಮೆಲ್ಲರ ಪರವಾಗಿ ಭವ್ಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಮಾಜಿ ನಗರಸಭಾ ಸದಸ್ಯರಾದ ಹನುಮೇಗೌಡರು, ಯೋಗೇಶ್ವರವರು, ಮಂಜುನಾಥ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಮ್ಯಾಲ ಹೊಂಟಿರ್ತಾವ.
ಲಿಂಗರಾಜ್ ಗೌಡರು, ಜ್ಯೋತಿರಾಮ್ ಲಿಂಗಂ, ಜಯರಾಮ್ ದಯಮಾಡಿ ಬನ್ನಿ ಸರ್.
ಲಿಂಗರಾಜ್ ಗೌಡ್ರು
ನಮ್ಮ ಸಂಘದ ಗೌರವಾಧ್ಯಕ್ಷರಾದ ತಿಮ್ಮಪ್ಪ ಶೆಟ್ಟರು ಬರಬೇಕು. ಕಾರ್ಯದರ್ಶಿ ಗಂಗಾಧರ್ ಮಂತ್ರಿ
ಆಯ್ತಾ, ಸಮಾಧಾನ ಆಯ್ತಾ? ಇಲ್ಲಿ ಯಾರು ಹೇಳ್ರಿ ಸುಮ್ಮನೆ. ಏ ನೀವು ನಾಳೆ ಹಿಂಗ್ ಬರ್ತಾರ ನಾನು. ಏ ಬಾ ಮಗಲೇ, ಬಾ ಮಗ ನೀ.
ಸರಿ ಹೊಸ ಮಾಡಲ್ಲ
ಏ ತಣ್ರಿ ಹಂಗಿಲ್ಲ.
ಸಭಾನ ಉದ್ದೇಶಿಸಿ ನಮ್ಮ ಜನಪ್ರಿಯ ಶಾಸಕರಾದಂತಹ ಹಾಗೂ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಅವರು ತಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ನಮ್ಮ ಬಾಸರ್ ಮಗನ ಏನ್ ಮಾಡಿದ್ದ? ಡಿಸ್ಪ್ಲೇ ಇಲ್ಲ ಇನ್ನ. ತೋರ್ಸು. ಏ ಗಪ್ರ ಅಲ್ಲ ಅಣ್ಣ ಮಾತಾಡ. ಮತ್ ಸುಮ್ಮನೆ ಮತ್ ನನ್ಗೆ ಗೊತ್ತಿಲ್ಲ ಅಣ್ಣ ಅಂತಪ್ಪರ ಅಣ್ಣ. ನೀನ್ ಹೇಳ್ಬೇಕನ್ನ ಕರಿಯ.
ಎಲ್ಲ
ಎಲ್ಲೆಲ್ಲ ನಾಳೆ ಎಲ್ಲೆಲ್ಲ ಸಿಗಬಾರ್ದು, ಸಿಕ್ಕರೆ ಹಂಗೆ ಹುಡಿತಾರ ಅವ್ರು ಮೆತ್ತ.
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಮತದಾರ ದೇವರುಗಳೇ, ಎಲ್ರಿಗೂ ಒಳ್ಳೇದಾಗ್ಲಿ. 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬಾಲಾಜಿ ಬಡಾವಣೆ, ಬಾಲಾಜಿ ನಗರ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಎಲ್ರಿಗೂ ಸಹ ಒಳ್ಳೇದಾಗ್ಲಿ. 70ನೇ ವರ್ಷ, ಈ ಒಂದು 70 ವರ್ಷ ಮಾತ್ರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಕನ್ನಡ ಭಾಷೆಗೆ ಎಷ್ಟೋ ಮಹನೀಯರು ನಮಗೆ ಲಿಪಿನ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾವು ಬಹಳ ಸುಂದರವಾಗಿ ನಮ್ಮ ಲಿಪಿನ ನಾವು ಬಳಸ್ತಾ ಇದ್ದೀವಿ. ಪೂರ್ವಿಕರು ಈ ಕನ್ನಡ ಭಾಷೆಯ ಲಿಪಿನ ಎಷ್ಟು ಕಷ್ಟಪಟ್ಟು ಇದನ್ನು ನಮಗೆ ಕಲಿಸಿದ್ದಾರೆ ಅಂದ್ರೆ, ಅದಕ್ಕೆ ಹಲ್ಮಿಡಿ ಶಾಸನ ಇರ್ಬೋದು, ಹೊಯ್ಸಳರಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ಅವರೆಲ್ಲರೂ ಕಲಿಸ್ಕೊಟ್ಟಂತ ಈ ಭಾಷೆನ ಇವತ್ತು ನಾವು ಬಹಳ ಸುಲಭವಾಗಿ ಮಾತನಾಡ್ತಾ ಇದ್ದೇವೆ, ಸುಲಭವಾಗಿ ಬರೀತಾ ಇದ್ದೇವೆ. ಆ ಹಿಂದಿನ ಶಾಸನಗಳು ಒಂದು ಸಾರಿ ನೋಡಿದಾಗ ಅವರ ಒಂದು ಶ್ರಮ ನಮಗೆ ಕಾಣುತ್ತೆ. ಹಾಗಾಗಿ ಇದು 70 ವರ್ಷ ಅಲ್ಲ, ಸಾವಿರಾರು ವರ್ಷಗಳಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಭಾಷೆ ಅದು ನಮ್ಮ ಕನ್ನಡ ಭಾಷೆ ಆಗಿರುತ್ತೆ. ಇಂಥ ಒಂದು ಕನ್ನಡ ರಾಜ್ಯೋತ್ಸವನ ಈ ಬಾಲಾಜಿ ನಗರದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬರು ಸಂಘದವರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಭಗವಂತನಲ್ಲಿ ನೀವು ನಾನು ಬೇಡ್ಕೊಳ್ಬೇಕಾಗಿರೋದು ಒಂದೇ, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡೋ ಶಕ್ತಿ ನನಗೆ ಕೊಟ್ಟು ನಿಮ್ಮ ಋಣ ತೀರ್ಸೋ ಕೆಲಸ ಮಾಡಿ ಅಂತ ದೇವ್ರ ಹತ್ರ ನೀವು ಬೇಡ್ಕೊಳ್ಳಿ. ಇನ್ನೇನು ಬೇಡ್ಕೊಳ್ಬೇಡಿ, ಇನ್ನೇನು ಬೇಡ. ನನಗೆ ಆಯುಷ್ ಕೊಡಿ ಅಂತ ಕೇಳಬೇಡ್ರಿ, ನನ್ನ ಬಗ್ಗೆ ಏನು ಕೇಳಬೇಡ್ರಿ. ಈ ಕ್ಷೇತ್ರದ ಋಣ ತೀರ್ಸೋದಕ್ಕೆ ನನಗೆ ಸಹಾಯ ಮಾಡಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ. ಒಬ್ಬ ಕೆಲಸ ಮಾಡುವಂತ ವ್ಯಕ್ತಿ ಯಾವುದೋ ಪೂರ್ವಜನ್ಮದ ಪುಣ್ಯ, ತಾಯಿ ರಾಜರಾಜೇಶ್ವರಿ ಆಶೀರ್ವಾದ, ಕೆಲಸ ಮಾಡುವಂತ ಒಂದು ಮನೋಭಾವ ಇರ್ತಕ್ಕಂಥ ವ್ಯಕ್ತಿ. ಕಳೆದ 2 ವರ್ಷಗಳಿಂದ ನನಗಿರೋ ನೋವು, ನನಗೆ ಬಂದಿರೋ ಕಷ್ಟ ಇನ್ ಯಾರಿಗೂ ಬರೋದು ಬೇಡ ಅಂತ ನಾನೇ ಬಯಸ್ತೀನಿ. ನನಗೆ ಕೊನೆ ಆಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ರಾಜ್ಯೋತ್ಸವ ಬಹಳ ಸಂತೋಷವಾದ ಕಾರ್ಯಕ್ರಮ. ಎಲ್ಲರೂ ಸೇರಿ ಆಚರಣೆ ಮಾಡುವಂತ ಒಂದು ಹಬ್ಬ ಯಾವುದನ್ನ ಇದ್ರೆ ಅದು ನಮ್ಮ ಕನ್ನಡ ರಾಜ್ಯೋತ್ಸವ.
ಯಾಕೆ ಹೇಳ್ತೀನಿ ಈ ಮಾತನ್ನ ಅಂದ್ರೆ, ಕನ್ನಡ ನೆಲ ಜಲ ಭಾಷೆ ಇದಕ್ಕೆ ಯಾರು ಗೌರವ ಕೊಡಲ್ಲ, ಅವರಂತ ಪಾಪಿಗಳು ಈ ಭೂಮಿಯಲ್ಲಿ ಇನ್ನೊಬ್ರು ಇರಲ್ಲ ಅಂತ ನಾನು ಭಾವಿಸ್ತೇನೆ.
ಅಣ್ಣ ನಿಮ್ಮ ಅಭಿಮಾನಿ.
ಯಾಕೆ ಅಂದ್ರೆ ಕನ್ನಡ ಭಾಷೆಗಿರ್ತಕ್ಕಂಥ ಗತ್ತೆ ಬೇರೆ, ಆ ಭಾಷೆಗಿರ್ತಕ್ಕಂಥ ಶಕ್ತಿನೇ ಬೇರೆ. ಅಂತ ಒಂದು ಭಾಷೆ ಈ ರಾಜ್ಯದಲ್ಲಿ ನಾವು ಹುಟ್ಟಿದೀವಿ ಅನ್ನೋದಕ್ಕಿಂತ ಬೆಂಗಳೂರು ನಗರದಲ್ಲಿ ಹುಟ್ಟಿದೀವಲ್ಲ, ಅದು ಒಂದು ತಲೆಮಾರಿನ ಪುಣ್ಯಕ್ಕೆ ಹುಟ್ಟಕ್ಕಾಗಲ್ಲ. ನಮ್ಮ ಪೂರ್ವಿಕರು ಮಾಡತಕ್ಕಂಥ ಪುಣ್ಯ ನಾವಿವತ್ತು ಬೆಂಗಳೂರು ನಗರದಲ್ಲಿ ನಾವು ಜನಿಸಿದ್ದೇವೆ. ಪ್ರಪಂಚದಲ್ಲಿ ಇಷ್ಟು ಸುಂದರವಾದ ನಗರ, ಇಷ್ಟು ಒಳ್ಳೆಯ ವಾತಾವರಣ ಇರ್ತಕ್ಕಂಥ ನಗರ ಪ್ರಪಂಚದಲ್ಲಿ ಎಲ್ಲೂ ಇರೋಕೆ ಸಾಧ್ಯನೇ ಇಲ್ಲ. ಅಂತ ಒಂದು ನಗರದಲ್ಲಿ ನಾವು ಹುಟ್ಟಿ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂತೋಷ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಸೇರೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಮಾನ್ಯ
ಬಾಲಾಜಿ ನಗರ ನಾಗರಿಕರ ಹಿತರಕ್ಷಣಾ ಸಮಿತಿಯವರಿಗೆ, ವೇದಿಕೆಯವರಿಗೆ ಒಂದು ನಿಮ್ಮ ಸಮಿತಿಗೆ ಒಂದು ಕೆಲಸ ಕೊಡ್ತಾ ಇದ್ದೇನೆ ನಿಮ್ಮೆಲ್ರಿಗೂ. ನೀವೆಲ್ಲರೂ ಸಹ ನಿಮ್ಮ ಸಂಘದ ಎಷ್ಟು ಸದಸ್ಯರಿದ್ದೀರಿ? 30.
30 ನೋಡಲ್ಲ, 30.
ಒಬ್ಬೊಬ್ಬರು
ನಾನು ಹಿಡಿದು 31.
ಸಂಘ ಮೆಂಬರ್ಗಳು 30 ಜನ ಇದ್ದೀರಿ. 30 ಜನ ನೀವು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿಮಗೆಲ್ಲ 70 ಗಂಧದ ಸಸಿಗಳನ್ನ ಕೊಡ್ತೇನೆ. ಈ ಸಸಿಗಳನ್ನ ನೆಡೋದಕ್ಕೂ ಜಾಗ ನಾನೇ ಕೊಡ್ತೇನೆ. ಬಹಳ ದಿನಗಳ ಕನಸು ನಮ್ಮ ಮಲ್ಲತಳ್ಳಿ ಕೆರೆ, ಅಲ್ಲಿ ಗಿಡ ನೆಡೆಸಿ ಆದಷ್ಟು ಬೇಗ ಉದ್ಘಾಟನೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ನಿಮ್ಮ ಕೈಯಾರೆ ನೀವೇ 70 ಸಸಿಗಳನ್ನ ನೆಡ್ರಿ, ಗಂಧದ ಗಿಡಗಳು, ಗಂಧದ ಸಸಿಗಳು. ಯಾತಕ್ಕೆ ಮಾತು ಹೇಳ್ತೀನಿ ಅಂದ್ರೆ, ಈ ಒಂದು ಗಂಧದ ನಾಡು ಬಹಳಷ್ಟು ಮಹನೀಯರಿಗೆ, ಅದರಲ್ಲಿ ವಿಶೇಷವಾಗಿ ನಾನು ತುಂಬಾ ಒಬ್ಬರನ್ನ ಯಾರನ್ನಾದ್ರೂ ನಾವು ಆದರ್ಶವಾಗಿ ತಗೋಬೇಕು ಅಂತೀವಿ.
ಅಯ್ಯ ನೋಡ್ಕೊಂಬಿಟ್ರಲ್ಲಿ ನೋಡ್.
ನಾನು ಸದಾ ನೆನೆಸ್ಕೊಳತಕ್ಕಂಥ ಒಂದು ವ್ಯಕ್ತಿ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅಂತ ಮಹನೀಯರ ಹೆಸರನ್ನೆಲ್ಲ ಪಾರ್ಕ್ ಮಾಡ್ತಾ ಇರೋದು. ಆ ಮಹನೀಯರ ಹೆಸರಿಗೆ ನಾವು ಕೊಡುವಂತ ಕೊಡುಗೆ ಗಂಧದ ಮರಗಳನ್ನ ನೆಡಬೇಕು ಅಂತಿದ್ದೀನಿ. ನೀವು 70 ಸಸಿಗಳನ್ನ ನೀವು ನೆಡ್ತೀರಿ, ನಿಮಗೆ ನಾನು ಕೊಡ್ತೇನೆ. ನೀವು ಸಹ ಬನ್ನಿ, ಭಾಗವಹಿಸಿ, ಎಲ್ರಿಗೂ ಒಳ್ಳೆಯದಾಗಲಿ.
Thank you sir.